ಭೂತಕಾಳಿ ಸನ್ನಿಧಾನದಿಂದ ಚಂದನ್ ಗುರುಗಳು ಮಾಡುವಂಥ ನಮಸ್ಕಾರಗಳು. ಇವತ್ತಿನ ವಿಷಯ ಅಕ್ರಮ ಸಂಬಂಧ. ಅಕ್ರಮ ಸಂಬಂಧ ಆಗುವಂಥ ನಷ್ಟಗಳೇನು? ಈಗ ಎಲ್ಲೋ ಎಲ್ಲೋ ಒಂದು ಹತ್ರ ಕೆಲ್ಸಕ್ಕೆ ಹೋಗಿರ್ತಾರೆ, ಎಲ್ಲೋ ಒಂದು ಹತ್ರ ಆಫೀಸೋ ಅಥವಾ ಎಲ್ಲೋ ಒಂದು ಹತ್ರ ಕೆಲಸಕ್ಕೋ ಅಥವಾ ಏನಕ್ಕೋ ಒಂದು ಹತ್ರ ಹೊರಗಡೆ ಹೋದಾಗ ಆಕಸ್ಮಿಕವಾಗಿ ಒಂದು ಸಂಬಂಧ ಏರ್ಪಡ್ಬಿಡುತ್ತೆ. ಒಂದು ಸಂಬಂಧ ಏರ್ಪಡೆದಾಗ ಆ ಸಂಬಂಧ ಗಟ್ಟಿ ಆಗೋಗುತ್ತೆ. ಆ ಗಟ್ಟಿ ಆದಾಗ ಸಂಬಂಧ ಮನೆ ಕಡೆ ಯೋಚನೆ ಇರಲ್ಲ, ಮನೆ ಮಂದಿ ಮೇಲೆ ಯೋಚನೆ ಇರಲ್ಲ, ಮಕ್ಕಳು ಮರಿ ಮೇಲೆ ಯೋಚನೆ ಇರಲ್ಲ, ಹೆಂಡತಿ ಮೇಲೆ ಯೋಚನೆ ಇರಲ್ಲ. ಯೋಚನೆ ಎಲ್ಲ ಅಕ್ರಮ ಸಂಬಂಧದ ಮೇಲೆ ಇರುತ್ತೆ. ಅಕ್ರಮ ಸಂಬಂಧದಲ್ಲಿದ್ದಾಗ ಗಲಾಟೆಗಳಾಗ್ತವೆ ಮನೆಯಲ್ಲಿ, ಮನಸ್ಪಾದಗಳಾಗ್ತವೆ. ಮನೆಯಲ್ಲಿ ಸರಿಯಾಗಿ ಈಗ ಮನೆಗೆ ಬಂದು ಹೋಗಲ್ಲ, ಮನೆಗೇನು ತಂದಾಕಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಅಕ್ರಮ ಸಂಬಂಧ.
खड्गं चक्रगदेषु चापपरिघान् शूलं भूसुण्डिं शिरः शङ्खं सन्ददधिं
ಇದಕ್ಕೆ ಏನಪ್ಪ ಮಾಡಬೇಕು ಅಂತನಂದರೆ ಒಂದು ಸಣ್ಣ ತಂತ್ರ ಪ್ರಯೋಗ ಹೇಳ್ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ. ಎಕ್ಕದ ಗಿಡದ ಹತ್ರ ಹೋಗಿ ಬುಡಕ್ಕೆ ನೀರು ಹಾಕಿ ಅರ್ಶಿನ ಕುಂಕುಮ ಇಟ್ಟು ಮನಸ್ಸಲ್ಲಿ ಗಟ್ಟಿಯಾಗಿ ಸಂಕಲ್ಪ ಮಾಡ್ಕೊಳ್ಳಿ, ನಮಗೆ ಆಗಿರೋಕ್ಕಂಥ ಕಷ್ಟಗಳು ದೂರ ಆಗಲಿ ಅಂತನಂತೇಳಿ. ಅಲ್ಲಿಗೂ ಆಗಿಲ್ಲ ಅಂತನಂದರೆ ಭೂತಕಾಳಿ ಸನ್ನಿಧಿಯಲ್ಲಿ ಅಕ್ರಮ ಸಂಬಂಧ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಈಗ ಮೊನ್ನೆ ಹದಿನೈದು ದಿನದ ಹಿಂದೆ ಒಬ್ಬರು ಬಂದಿದ್ದರು ಇದೇ ಸಮಸ್ಯೆದಿಂದ, ಅಕ್ರಮ ಸಂಬಂಧ ಸಮಸ್ಯೆದಿಂದ ಒಬ್ಬ ವ್ಯಕ್ತಿ ಬಂದಾಗ ಮನೆಯಲ್ಲಿ ಏನು ತಂದಾಕಲ್ಲ, ಮನೆಯಲ್ಲಿ ನೋಡ್ಕೊಳಲ್ಲ, ಬಂದಾಗೆಲ್ಲ ಹೊಡಿತಾರೆ, ಬೈತಾರೆ, ಮಕ್ಕಳನ್ನ ನೋಡಲ್ಲ, ಇಡ್ಸ್ಕೊಳಲ್ಲ, ಅವರು ಸ್ಕೂಲ್ ಫೀಸ್ಗಳು ಕಟ್ಟಲ್ಲ, ಇತ್ತ ಕಡೆ ಮನೆಗೇನು ತಂದಾಕಲ್ಲ, ನಮ್ಮ ಮೇಲೆ ಇರೋ ಅಂಥ ಗಮನ ಎಲ್ಲ ಬೇರೆ ಕಡೆ ಗಮನ ಹೋಗ್ತಿದೆ. ಆ ಒಂದು ಅಕ್ರಮ ಸಂಬಂಧದಿಂದ ಮನೆಯಲ್ಲಿ ಭಾಳ ಕಿರಿಕಿರಿ ಆಗ್ತಿದೆ, ಭಾಳಷ್ಟು ನೋವಾಗ್ತಿದೆ, ನಮಗೆ ಭಾಳಷ್ಟು ಬಾಧೆ ಆಗ್ತಿದೆ, ಭಾಳಷ್ಟು ಸಮಸ್ಯೆಗಳು ಎದುರಾಗ್ತಿದೆ. ಈಗ ನಮಗೆ ತಿನ್ನೋಕ್ಕೆ ಮನೆಯಲ್ಲಿ ಅನ್ನ ಇಲ್ಲ, ಏನೂ ಇಲ್ಲ, ಏನು ತಂದಾಗ್ತಿಲ್ಲ, ಇನ್ನೊಂದು ಹತ್ರ ಹೋಗಿ ಇದ್ದೋಗ್ಬಿಟ್ಟಿದ್ದಾನೆ ಅಂತ ಬಂದು ಕಣ್ಣೀರು ಇಟ್ಕೊಂಡು ಕೇಳಿದಾಗ ನಾವು ತಾಯಿ ಕಡೆಯಿಂದ ಮಾಡಿಕೊಟ್ಟಿರ್ತಕ್ಕಂಥ ಪರಿಹಾರ ಈಗ ಸುಖ ಜೀವನ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತಾ, ಕಠಿಣವಾಗಿ ಸಮಸ್ಯೆ ಇದ್ದಾಗ ನಾ ಈಗ ನಾನು ಹೇಳಿರಕ್ಕಂಥ ಉಪಾಯ ಮಾಡಿದ ಮೇಲೇನೂ ಪರಿಹಾರ ಆಗಿಲ್ಲ ಅಂತನಂದರೆ ಸನ್ನಿಧಾನಕ್ಕೆ ಬನ್ನಿ, ಪರಿಹಾರ ತಮಗೆ ನೂರಕ್ಕೆ ನೂರು ತಾಯಿ ಕಡೆಯಿಂದ ಶಾಶ್ವತ ಪರಿಹಾರವನ್ನು ತಿಳಿಸ್ಕೊಡ್ತೀರಿ ಅಂತ ನಾನು ಹೇಳ್ತಾ, ತಮ್ಮ ಒಂದು ಕುಟುಂಬ, ತಮ್ಮ ಒಂದು ಫ್ಯಾಮಿಲಿಯನ್ನು ತಾವೇ ಸರಿಪಡಿಸ್ಕೊಂಡು ತಾವೇ ಒಂದು ಒಳ್ಳೆ ದಾರಿಯಲ್ಲಿ ನಡ್ಸ್ಕೊಂಡು ಹೋಗಬೇಕು. ಬೇರೆ ಯಾರು ಬಂದು ನೀವು ಬಿದ್ದೋಗಿದ್ರೆ ಎತ್ತಲ್ಲ, ನಿಮಗೆ ನೀವೇ ರಕ್ಷಣೆ ಅಂತ ನಾನು ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.